ಎಲ್ರಿಗೂ ನಮಸ್ಕಾರ. ಇಂದಿನ ಹೆಲ್ತಿನ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ. ನನ್ನ ಚಾನಲಲ್ಲಿ ಶ್ವಾಸಕೋಶದ ಸಮಸ್ಯೆ ಇದ್ದಲ್ಲಿ ಕೊತ್ತಂಬರಿ ಸೊಪ್ಪನ್ನು ನೀರಿಗೆ ಹಾಕದೆ ಅರೆದು ರಸ ತೆಗೆದುಕೊಳ್ಳಿ. ಆ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ದಿನನಿತ್ಯ ಸೇವಿಸಿ. ಇದರಿಂದ ಶ್ವಾಸಕೋಶ ಸಂಬಂಧಿಸಿದ ಯಾವುದೇ ಸಮಸ್ಯೆ ಪರಿಹಾರವಾಗುವುದು. ಚರ್ಮದ ಮೇಲೆ ಸುಟ್ಟ ಕಲೆಗಳು, ಮೊಡವೆ ಕಲೆ ಉಳಿದುಕೊಂಡರೆ ಅಂಥವರು ನಿಂಬೆ ಸಿಪ್ಪೆ, ಸೌತೆಕಾಯಿ ಒಟ್ಟು ತೆಗೆದುಕೊಂಡು ಅರೆದುಕೊಳ್ಳಿ. ಆ ಮಿಶ್ರಣಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ ತಲೆ ಇರುವ ಜಾಗಕ್ಕೆ ಹಚ್ಚಬೇಕು. ಸ್ವಲ್ಪ ಅರಿಶಿನ ಸೇರಿಸಿ ಕಲೆ ಇರುವ ಜಾಗಕ್ಕೆ ಹಚ್ಚಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಚರ್ಮದ ಬಗ್ಗೆ ಎರಡು ವಿಷಯದ ಬಗ್ಗೆ ನನ್ನ ವಿಡಿಯೋದಲ್ಲಿ ನಿಮಗೆ ನಾಲೆಜ್ ಸಿಗುತ್ತದೆ. ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಏನೋ ತಪ್ಪು ಕೂಡ ಇದ್ದರೆ ಕಮೆಂಟ್ ಹಾಕಿ, ಆಯಿತಾ? ಆವಾಗ ನನ್ಗೆ ಗೊತ್ತಾಗ್ತದೆ ನಾನು ಏನು ರಾಂಗ್ ಹೇಳಿದ್ದೇನಂತ. ಓಕೆ.